ವಾರ ಭವಿಷ್ಯ ಸೆಪ್ಟೆಂಬರ್ 8, 2025ರಿಂದ ಸೆಪ್ಟೆಂಬರ್ 14, 2025ರವರೆಗೆ. ಸಿಂಹ ರಾಶಿ. ಈ ವಾರ ಸಿಂಹ ರಾಶಿಯ ಮಹಿಳೆಯರಿಗೆ ತಮ್ಮ ಪ್ರೇಮ ಜೀವನದಲ್ಲಿ ಉತ್ಸಾಹ ಮತ್ತು ಹೊಸ ಆರಂಭವನ್ನು ತರುತ್ತದೆ. 8, 12 ಮತ್ತು 14 ರಂದು ಕಚೇರಿ ಸಭೆಗಳು ಅಥವಾ ಕಾರ್ಪೊರೇಟ್ ಕಾರ್ಯಕ್ರಮಗಳಲ್ಲಿ ಅವಿವಾಹಿತರು ಸಂಭಾವ್ಯ ಪಾಲುದಾರರನ್ನು ಭೇಟಿಯಾಗಬಹುದು. ವಿವಾಹಿತ ಮಹಿಳೆಯರು ತಮ್ಮ ಪಾಲುದಾರರೊಂದಿಗೆ ಹೊಸ ಮನೆ ಅಥವಾ ನವೀಕರಣವನ್ನು ಯೋಜಿಸಲು ಸಮಯವನ್ನು ಕಳೆಯಬಹುದು, ಇದು ಬಂಧಗಳನ್ನು ಬಲಪಡಿಸುತ್ತದೆ. ಉಡುಗೊರೆಗಳು ಅಥವಾ ಒಟ್ಟಿಗೆ ಶಾಪಿಂಗ್ ಮಾಡುವಂತಹ ಆಶ್ಚರ್ಯಗಳು ಸಂಬಂಧವನ್ನು ರಿಫ್ರೆಶ್ ಮಾಡುತ್ತದೆ, ಆದರೆ ಕುಟುಂಬ ಜೀವನವು ಹೊಸ ಸದಸ್ಯರ ಸುದ್ದಿಗಳಿಂದ ತುಂಬಿರಬಹುದು. ಹಾಗೂ ಪ್ರಣಯ ಸಂಜೆಯನ್ನು ಆಯೋಜಿಸುವುದರಿಂದ ಭಾವನಾತ್ಮಕ ನಿಕಟತೆ ಹೆಚ್ಚಾಗುತ್ತದೆ. ವೃತ್ತಿ ಮತ್ತು ಕೆಲಸ. ವೃತ್ತಿಪರವಾಗಿ, ಸಿಂಹ ರಾಶಿಯ ಮಹಿಳೆಯರು ಹೊಸ ಕಲಿಕಾ ಅವಕಾಶಗಳಿಗೆ ಕಾಲಿಡಬಹುದು. ಕೆಲಸದ ಸ್ಥಳದಲ್ಲಿ ಹೊಸ ತಂತ್ರಜ್ಞಾನಗಳು ಅಥವಾ ಸಾಫ್ಟ್ವೇರ್ಗಳಿಗೆ ಹೊಂದಿಕೊಳ್ಳುವುದು ಮೊದಲಿಗೆ ಬೇಡಿಕೆಯಂತೆ ಅನಿಸಬಹುದು, ಆದರೆ ದೀರ್ಘಾವಧಿಯಲ್ಲಿ ಉಪಯುಕ್ತವೆಂದು ಸಾಬೀತುಪಡಿಸುತ್ತದೆ. ವ್ಯಾಪಾರ ಮಹಿಳೆಯರು ಸರ್ಕಾರಕ್ಕೆ ಸಂಬಂಧಿಸಿದ ದಾಖಲೆಗಳು ಮತ್ತು ಅನುಮತಿಗಳಲ್ಲಿ ಪ್ರಗತಿಯನ್ನು ಕಂಡುಕೊಳ್ಳುತ್ತಾರೆ. ಏತನ್ಮಧ್ಯೆ, ಸಹೋದ್ಯೋಗಿಗಳೊಂದಿಗೆ ಸಹಯೋಗದ ಸಾಮಾಜಿಕ ಯೋಜನೆಗಳು ಮನ್ನಣೆಯನ್ನು ತರಬಹುದು, ವಿಶೇಷವಾಗಿ ಆಡಳಿತ ಅಥವಾ ಕಾನೂನಿನಲ್ಲಿ ಕೆಲಸ ಮಾಡುವವರಿಗೆ, ಅಲ್ಲಿ ಉನ್ನತ ಅಧಿಕಾರಿಗಳೊಂದಿಗೆ ಸಭೆಗಳು ಅಥವಾ ನ್ಯಾಯಾಲಯಕ್ಕೆ ಭೇಟಿಗಳು ಅಗತ್ಯವಾಗಬಹುದು. ಹಣಕಾಸು. ಈ ವಾರ ಹಣಕಾಸಿನ ವಿಷಯದಲ್ಲಿ ಪರಿಹಾರ ತರಬಹುದು, ಏಕೆಂದರೆ ಬಾಕಿ ಇರುವ ಸಂಬಳ, ಬೋನಸ್ಗಳು ಅಥವಾ ಕಮಿಷನ್ಗಳು ಸಿಗುವ ಸಾಧ್ಯತೆ ಇರುತ್ತದೆ. 8 ಮತ್ತು 13ನೇ ತಾರೀಖುಗಳು ಲಾಭಕ್ಕೆ ಅನುಕೂಲಕರವಾಗಿರುತ್ತವೆ. ಕುಟುಂಬದ ಸಲಹೆಯು ಉತ್ತಮ ವ್ಯವಹಾರ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹೊಸ ವಾಹನವನ್ನು ಖರೀದಿಸುವ ಬಯಕೆ ಈಡೇರಬಹುದು, ಆದರೂ ಬಿಡಿಭಾಗಗಳು ಅಥವಾ ವಿಮೆಗಾಗಿ ಹೆಚ್ಚು ಖರ್ಚು ಮಾಡುವುದನ್ನು ತಪ್ಪಿಸುವುದು ಮುಖ್ಯ. ಆಸ್ತಿಗೆ ಸಂಬಂಧಿಸಿದ ದಾಖಲೆ ನವೀಕರಣಗಳು ಕೆಲವು ವಿಳಂಬಗಳನ್ನು ಎದುರಿಸಬಹುದು. ಸ್ವತಂತ್ರೋದ್ಯೋಗಿಗಳು ಮತ್ತು ಸ್ವತಂತ್ರ ಕೆಲಸಗಾರರು ಸಮಯಕ್ಕೆ ಸರಿಯಾಗಿ ಪಾವತಿಗಳನ್ನು ಖಚಿತಪಡಿಸಿಕೊಳ್ಳಲು ಸಕ್ರಿಯವಾಗಿ ಅನುಸರಿಸಬೇಕಾಗಬಹುದು. ಆರೋಗ್ಯ. ಈ ವಾರ ಆರೋಗ್ಯದ ಬಗ್ಗೆ ಎಚ್ಚರಿಕೆಯಿಂದ ಗಮನಹರಿಸುವುದು ಅಗತ್ಯ. ಸಿಂಹ ರಾಶಿಯ ಮಹಿಳೆಯರು, ವಿಶೇಷವಾಗಿ 8, 11 ಮತ್ತು 12 ರಂದು ಕೆಳ ಬೆನ್ನು ಮತ್ತು ತೊಡೆಗಳಲ್ಲಿ ಬಿಗಿತವನ್ನು ಅನುಭವಿಸಬಹುದು. ಕುಳಿತುಕೊಳ್ಳುವ ಸ್ಥಾನದಲ್ಲಿ ದೀರ್ಘಕಾಲ ಕೆಲಸ ಮಾಡುವವರು ಭಂಗಿ ತಿದ್ದುಪಡಿಗಳು ಮತ್ತು ಆರಾಮದಾಯಕ ಆಸನಗಳ ಮೇಲೆ ಗಮನಹರಿಸಬೇಕು. ನಿಯಮಿತ ನಡಿಗೆಗಳು ಮತ್ತು ದೇಹದ ಕೆಳಭಾಗವನ್ನು ವಿಸ್ತರಿಸುವುದು ನಮ್ಯತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕೆಲವು ಮಹಿಳೆಯರು ಮೂತ್ರದ ಸೋಂಕಿನ ಲಕ್ಷಣಗಳನ್ನು ಸಹ ಎದುರಿಸಬಹುದು, ಅದಕ್ಕಾಗಿ ಹೆಚ್ಚಾಗಿ ನೀರನ್ನು ಕುಡಿಯಿರಿ ಮತ್ತು ವೈಯಕ್ತಿಕ ನೈರ್ಮಲ್ಯವನ್ನು ಕಾಪಾಡಿಕೊಳ್ಳಿ. ಪರಿಹಾರಗಳು. ಈ ವಾರ ಸಿಂಹ ರಾಶಿಯ ಮಹಿಳೆಯರಿಗೆ ಅದೃಷ್ಟದ ಬಣ್ಣಗಳು ಚಿನ್ನ ಮತ್ತು ಕೆಂಪು, ಆದರೆ 9ನೇ ಸಂಖ್ಯೆ ಅದೃಷ್ಟವನ್ನು ತರುತ್ತದೆ. ಸಕಾರಾತ್ಮಕತೆಯನ್ನು ಹೆಚ್ಚಿಸಲು ಭಾನುವಾರದಂದು ಸೂರ್ಯನಿಗೆ ನೀರನ್ನು ಚೆಂಡು ಮಲ್ಲಿಗೆ ಅಥವಾ ಕಮಲದ ಹೂವುಗಳೊಂದಿಗೆ ಅರ್ಪಿಸಲು ಸೂಚಿಸಲಾಗುತ್ತದೆ. ಮಂಗಳವಾರ ಬೆಲ್ಲ ಮತ್ತು ಕಡಲೆ ದಾನ ಮಾಡುವುದರಿಂದ ಕೆಲಸದಲ್ಲಿ ಯಶಸ್ಸು ಮತ್ತು ಸಂಬಂಧಗಳಲ್ಲಿ ಸ್ಥಿರತೆ ಸಿಗುತ್ತದೆ. ಈ ವಿಡಿಯೋ ನೋಡಿದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.